ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು Skin whitening, brightening ಮತ್ತು ಗ್ಲೋ ಆಗಲು ಮುಲ್ತಾನಿ ಮಿಟ್ಟಿ ಸೋಪನ್ನು ಹೇಗೆ ತಯಾರಿಸುವುದಂತ ಹೇಳಿಕೊಡ್ತೇನೆ ನೋಡಿ. ಡೈಲಿ ರಾತ್ರಿ ಮತ್ತು ಬೆಳಿಗ್ಗೆ ಯೂಸ್ ಮಾಡಿ ಮುಖ ತೊಳೆಯುವಾಗ ಇಫೆಕ್ಟಿವ್ ಆಗಿರ್ತದೆ ನೋಡಿ. ಮನೆಯಲ್ಲೇ ಇರುವ ಇಂಗ್ರೀಡಿಯೆಂಟ್ಸ್ ಬಳಸಿ ಹೇಗೆ ಉಪಯೋಗಿಸುವುದು ಅಂತ, ಕೆಮಿಕಲ್ ಎಲ್ಲ ಹಾಕದೆ, ನಾವೇ Soap base ಎಲ್ಲ ಹಾಕದೆ ಈ ಮುಲ್ತಾನಿ ಮಿಟ್ಟಿ ಸೋಪನ್ನು ಹೇಗೆ ತಯಾರಿಸುವುದಂತ ನೋಡಿ. ಮೊದಲಿಗೆ ನಾವು ಫೋರ್ ಚಮಚ ಮುಲ್ತಾನಿ ಮಿಟ್ಟಿಯನ್ನು ಹಾಕಿ. ಫೋರ್ ಚಮಚ ಮುಲ್ತಾನಿ ಮಿಟ್ಟಿ ಹಾಕಿದ ಮೇಲೆ ಒಂದು ಚಮಚ ಗ್ಲಿಸರಿನ್ ಹಾಕಿ. ನಂತರ ಮೂರು ವಿಟಮಿನ್ ಇ ಕ್ಯಾಪ್ಸುಲ್ಸ್ ಹಾಕಿ. ಒಂದು ಏಳು ಎಂಟು ಹನಿ ಲೆಮನ್ ಹಾಕಿ. ಒಂದು ಚಮಚ ರೋಸ್ ವಾಟರ್ ಹಾಕಿ. ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೀರು ಮಾಡಬೇಡಿ, ಒಂದೇ ಒಂದು ಚಮಚ ರೋಸ್ ವಾಟರ್ ಹಾಕಿ ಗಟ್ಟಿ ಗಟ್ಟಿಯಾಗಿರಲಿ ನೋಡಿ. ಎಲ್ಲ ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿ. ಇಷ್ಟೇ ಗಟ್ಟಿಯಾಗಿರಲಿ, ನೀರು ಮಾಡಬೇಡಿ ನೋಡಿ. ಹೀಗೆ ಆಗಿದೆ ಈಗ. ಇದನ್ನು ಪೇಪರ್ ಕಪ್ ಇರ್ತದಲ್ಲ, ಅದಕ್ಕೆ ಹಾಕಿ. ಪೇಪರ್ ಕಪ್ಪಿಗೆ ಹಾಕಿ ಹೀಗೆ ಮಾಡಿ ಸಮ ಮಾಡಿ ಆಯಿತಾ. ಅದಕ್ಕೆ ಹೀಗೆ ಒತ್ತಿ ಎಲ್ಲ ಆದಮೇಲೆ ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ತೆಗೀರಿ. ಈಗ ನಾನು ಫ್ರಿಜ್ಜಲ್ಲಿಟ್ಟು ಅರ್ಧ ಗಂಟೆ ಆದಮೇಲೆ ತೆಗೆದಿದ್ದೇನೆ. ಪೇಪರ್ ಕಟ್ಟ ಪೇಪರನ್ನು ಕಟ್ ಮಾಡಿ ಹೀಗೆ ಸೋಪನ್ನು ತೆಗೀರಿ ನೋಡಿ. ಹೀಗೆ ಬರುತ್ತೆ ನೋಡಿ. ನೀವು ನೀರು ಮಾಡಬೇಡಿ, ನಾನು ಹಾ ಹೇಳಿದ ಹದಕ್ಕೆ ಮಾಡಿ, ಹೀಗೆ ಬರ್ತದೆ ನೋಡಿ. ಬೆಳಿಗ್ಗೆ ಮತ್ತು ರಾತ್ರಿ ಇದರಲ್ಲಿ ಮುಖ ತೊಳೆಯಿರಿ. ಮತ್ತು ಫ್ರಿಜ್ಜಲ್ಲೇ ಇಡಿ. ನೀವು ಮುಖ ತೊಳೆದಾದ ಮೇಲೆ ಇದನ್ನು ಫ್ರಿಜ್ಜಲ್ಲೇ ಇಡಿ. ಒಂದು ಹತ್ತು ದಿವಸ ಏನಾಗೋದಿಲ್ಲ ಹೊರಗಡೆ ಇಟ್ಟರು. ಮತ್ತು ಅದಕ್ಕೆ ಅದರ ಮೇಲೆ ಫಂಗಸ್ ಎಲ್ಲ ಬರ್ತದೆ, ಅದಕ್ಕೆ ಫ್ರಿಜ್ಜಲ್ಲಿ ಇಡಿ. ಸ್ವಲ್ಪ ಸ್ವಲ್ಪನೇ ಮಾಡಿ.